ಅಯ್ಯಯ್ಯೋ, ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಕ್ಕೆ.
ಜನ ವಿರೋಧಿ ಮೆಗನ್ ಹಾಸ್ಪಿಟಲ್ ವೈದ್ಯರಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಹ್ಞೂ ಹ್ಞೂ ಮೇಡಮ್ ಮೇಡಮ್ ಹಿಂದೆ ಬನ್ನಿ.
ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತೇನು ಹೋರಾಟಕ್ಕೆ ಬಂದಂತ ಎಲ್ಲ ಕನ್ನಡ ಕಟ್ಟಾಳುಗಳಿಗೂ ಹಾಗೂ ಕನ್ನಡ ಅಭಿಮಾನಿಗಳಿಗೆ ಹಾಗೂ ಮಹಿಳಾ ಘಟಕದವರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಉದ್ದಿದ್ದೀನಿ ಅಂತ ಹಂಗೆ ಹೋಗಿ ಮುಂದೆ ನಿಂತ್ಕೊಂಡ್ಬಿಟ್ರೆ ನಾವು ಉದ್ದಕ್ಕಿದ್ದೀನಿ ಅಂತ ಮುಂದಕ್ಕೆ ಹೋದ್ರೆ ಆಗ್ಬಿಟ್ರೆ. ಹಾಂ, ಪಾಪ ಅಂಕಲ್ ಬೇರೆ ಭಾಳ ಹೇಳ್ತಿದ್ದಾರೆ.
ಇವತ್ತೇನು ನಾವು ಮೆಗನ್ ಆಸ್ಪತ್ರೆ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಜನೌಷಧಿ ಮೆಡಿಕಲ್ ಅಲ್ಲಿ ಇವತ್ತೇನು ನಾಲ್ಕು ಗಂಟೆಗೆ ನಾಲ್ಕೂವರೆಗೆ ಮೆಡಿಕಲ್ನ ಕ್ಲೋಸ್ ಮಾಡ್ತಾ ಇದ್ದಾರೆ. ಅದನ್ನ ನಾವು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಯಾವಾಗಲೂ ತೆರೆದಿಡಬೇಕು ಅಂತ ಹೇಳಿ ಒಂದು ಡಿ ಸಿ ಆಫೀಸ್ ಅವರಿಗೆ ನಾವು ಇವತ್ತು ಮನವಿ ಕೊಡ್ತಾ ಇದ್ದೀವಿ. ಇದನ್ನ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಗೊಂಡು ಮೆಗನ್ ಆಸ್ಪತ್ರೆಯಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಔಷಧಿ ಕೇಂದ್ರವನ್ನು ತೆರೆಯಲು ಒಂದು ಅನುಮತಿ ಮಾಡಿಸ್ಕೊಡ್ಬೇಕು ಅಂತ ಹೇಳ್ತಾ ಒಂದೆರಡು ಮಾತನ್ನ ಮುಗಿಸ್ತೀನಿ.
ಅಂಕಲ್ ಬೇರೆ
ಇವತ್ತೇನು ಜಿಲ್ಲಾ ಆಸ್ಪತ್ರೆ ವಿರುದ್ಧ ಹೋರಾಟಕ್ಕೆ ಕರೆ ಕೊಟ್ಟಿದ್ದಕ್ಕೆ ಇಡೀ ತಾಲೂಕು ಪದಾಧಿಕಾರಿಗಳು ಹಾಗೂ ತಾಲೂಕು ಪದಾಧಿಕಾರಿಗಳು ಎಲ್ಲ ಕಾರ್ಯಕರ್ತರು ಆಗಮಿಸಿದ್ದಕ್ಕೆ
ಜಾಸ್ತಿ ನೀವು ಮಾತಾಡು ಅಂದ್ರೆ ಮಾತಾಡಲ್ಲ ಅವರು.
ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಜಿಲ್ಲಾಧ್ಯಕ್ಷ ಮುರಳಿ ಅಣ್ಣನಿಗೆ, ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷ ನೀರಣ್ಣನಿಗೆ.
ಹೀರೋಯಿನ್
ಅದು ಒಂಬತ್ತು ಗಂಟೆಯಿಂದ
ಹತ್ರ ಬರ
ಮುರಳಿಯಣ್ಣ, ಹಿಂಗ್ ಹಿಂಗ್ ಹಿಡೀರಿ ಅದು ಲೆಟರ್.
ನಾಲ್ಕೂವರೆ ಸರ್, ನಾಲ್ಕೂವರೆಗೆ ಸರ್ ಅವರು ಕ್ಲೋಸ್ ಮಾಡಿದ್ದಾರೆ. ಆ ನಾಲ್ಕೂವರೆಗೆ ಬಂದ್ ಮಾಡ್ತಾ ಇದ್ದಾರೆ. ಈಗ ಹೊರಗಡೆಯಿಂದ ಬರ್ತಕ್ಕಂತ ರೈತರು ಮತ್ತೆ ಬಡವರು, ಅಂಗವಿಕಲರಿಗೆಲ್ಲ ತೊಂದರೆ ಆಗ್ತಾ ಇದೆ. ಹಾಗಾಗಿ ಇಪ್ಪತ್ನಾಲ್ಕು ಗಂಟೆನು ಅದೇನ್ ಟೈಮಿಂಗ್ಸ್ ಇದೆ, ಆ ಟೈಮಿಂಗ್ಸ್ ಪ್ರಕಾರ ಫಸ್ಟ್ ಹೇಗಿತ್ತು ಅದೇ ತರ ಅವರು ಓಪನ್ ಮಾಡ್ಬೇಕು.
ಇಲ್ಲ ಅಂದ್ರೆ ಸರ್, ಅದು ಉಗ್ರವಾದ ಹೋರಾಟ ಮತ್ತೆ ನಾವು ಮೆಗನ್ ಆಸ್ಪತ್ರೆ ಮುಂದೆ ಮಾಡಬೇಕಾಗ್ತದೆ. ದಯವಿಟ್ಟು ಇದನ್ನ ನೀವು ಡಿ ಸಿ ಅವರಿಗೆ
ಡಿ ಸಿ ಅವರಿಗೆ, ಆರೋಗ್ಯ ಮಂತ್ರಿಗಳಿಗೆ ನೀವು ದಯವಿಟ್ಟು ತಲುಪಿಸಿ. ನಮ್ಮ ಶಿವಮೊಗ್ಗ ಜಿಲ್ಲೆ
ಈಗ ರೋಗಿಗಳ ಬಂಧುಗಳೇನಾದ್ರೂ ದೂರ ಹೊರಗಡೆ ಶಿಕಾರಿಪುರದಿಂದ ಸ್ವಲ್ಪದಿಂದ ಸಾಗರದಿಂದ ಬಂದ್ರೆ ಒಂದು ಟೈಮ್ ನಿಗದಿ ಮಾಡಿಲ್ಲ ರೋಗಿಗಳನ್ನ ನೋಡಕ್ಕೆ. ಇಲ್ಲ ಆಮೇಲೆ ಬನ್ನಿ ಅನ್ನೋದು ಹೊರಗಡೆ ಕಾಯ್ತದ್ದು. ಸಂಜೆ ಅವ್ರ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಅಲ್ಲಿಂದ ನೂರಾರು ಕಿಲೋಮೀಟರ್ ಇಂದ ಬಂದು ಮತ್ತೆ ಅವ್ರು ವಾಪಸ್ ಹೋಗ್ಬೇಕು. ರೋಗಿಗಳನ್ನ ನೋಡಂಗಿಲ್ಲ. ರೋಗಿಗಳನ್ನ ನೋಡಕ್ ಯಾರು ಬರ್ತಾರೆ? ಸಂಬಂಧಿಕರು, ಹತ್ತಿರ ಸಂಬಂಧಿಕರು ಬರ್ತಾರೆ. ಅವ್ರನ್ನೇ ನೋಡಕ್ಕೆ ಆಗ್ದಲೆ ಎಷ್ಟೋ ಬಡವರುಗಳು ಸಾವನ್ನಪ್ಪಿದ್ದಾರೆ.
ಒಳಗ್ ಬಿಡ್ತಾ ಇಲ್ಲ ಅಂತ.
ಒಳಗಡೆ ಬಿಡ್ತಾ ಇಲ್ಲ. ಒಂದು ಔಷಧಿಗಳು ಅಲ್ಲಿ ಖಾಸಗೀಕರಣ ಆಗಿದೆ.
ಅದೇ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಲಿ.
ಹೇಗೆ ಅಂದ್ರೆ ಔಷಧಿಗಳನ್ನ ನಾಲ್ಕು ಗಂಟೆ ನಂತರ ಯಾರೇ ಬಂದ್ರು, ಈಗ ಯಾವ್ದೋ ಒಂದು ರೋಗಿ ಬಂದು ಆಧಾರ್ ಇದು ರೇಷನ್ ಕಾರ್ಡ್ ತಗೊಂಡ್ ಬಂದು ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಬಂದ್ರೆ ಟೋಕನ್ ತಗೊಳ್ಳಿ, ಅಲ್ಲಿ ಬಿಲ್ ಕಟ್ಟಿ ಇಲ್ಲಿ ಬಿಲ್ ಕಟ್ಟಿ ಎಲ್ಲ ಆಗಷ್ಟಲ್ಲಿ ನಾಲ್ಕು ಗಂಟೆ ಆಗುತ್ತೆ.
ನಾಲ್ಕೂವರೆ
ಆ ನಂತರ ಡಾಕ್ಟ್ರು ಮೆಡಿಕಲ್ ಕ್ಲೋಸ್ ಆಗಿದೆ, ಹೊರಗಡೆ ಬರ್ಕೊಡೋದು. ಹೊರಗಡೆ ಬರ್ಕೊಡೋದಾದ್ರೆ ಬಡವರಿಗೆ ಯಾಕೆ ಬೇಕಿದು? ಖಾಸಗಿ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಅಲ್ಲೇ ಟ್ರೀಟ್ಮೆಂಟ್ ಬಡವರಿಗೋಸ್ಕರ ಮಾಡಿ ಅಲ್ಲಿ ಲೂಟಿ ಮಾಡಿ ಲೂಟಿ ಹೊಡೆಯಂತ ಕೆಲಸಗಳು ಅಲ್ಲಿ ಸೂಪರ್ಟೆಂಟ್ಗಳು ಮಾಡ್ತಾ ಇದ್ದಾರೆ. ಇದು ಆಗ್ಬಾರ್ದು. ಇದು ಇಪ್ಪತ್ನಾಲ್ಕು ಗಂಟೆನೂ ಬಡವರಿಗೆ ಔಷಧಿ ಸಿಗಂತದಾಗಬೇಕು. ಇವತ್ತು ಎಷ್ಟೋ ರೋಗಿಗಳು ಇದು ತೊಂದರೆಯಾಗಿ ಅವ್ರಿಗೆ ಮೆಡಿಸಿನ್ ತಗೊಳಕ್ಕೆ ಹಣ ಇಲ್ದಲೆ ಎಷ್ಟೋ ರೋಗಿಗಳು ಡೆತ್ ಆಗಿರೋಂಥದ್ದು ಸನ್ನಿವೇಶಗಳಿದಾವೆ. ಇದು ಅವ್ರಿಗೆ ಅಲ್ಲಿಂದ ಇಲ್ಲಿ ತನಕ ಬಂದಿಲ್ಲ. ಉದಾಹರಣೆ ನಮ್ಮ ಸಂಘಟನೆಯಲ್ಲೇ ಒಬ್ರು ಮೇಡಮ್ ಇದ್ದಾರೆ, ಅವ್ರಿಗೆ ತಲೆಗೆ ಪೆಟ್ಟು ಬಿದ್ದು ನಾಳೆ ಬನ್ನಿ, ಸರಿ ನೋಡಿಲ್ಲ, ವಾಪಸ್ ಕಳ್ಸಿದ್ದಾರೆ, ಮೆಡಿಸಿನ್ ಸಿಕ್ತಿಲ್ಲ ಅಂತ ಹೇಳಿದ್ದಾರೆ.
ಬನ್ನಿ ಅಮ್ಮ ಮುಂದೆ ಹೋಗಿ.
ಇಂಥ ಇದು ನಮ್ಮಲ್ಲೇ ನಮ್ಮ ಕಾರ್ಯಕರ್ತರೊಳಗಡೆ ನಡೆದಿದೆ. ಇನ್ನು ನಿಮ್ಗೆ ಗೊತ್ತಿಲ್ದಲ್ಲೇ ನಾ ಸಾಮ ಸಾಮಾನ್ಯ ಜನಕ್ಕೆ ಎಷ್ಟು ತೊಂದರೆ ಆಗ್ಬೋದು. ಇದನ್ನ ಖಂಡಿಸ್ತಾ ಇದೀವಿ. ಈ ಮುಂದಿನ ದಿನದಲ್ಲಿ ಇದು ಸರಿಯಾಗ್ಲಿಲ್ಲ ಅಂದ್ರೆ ಶಾಮಿಯಾನ ಹೊಡೆದು ಉಪವಾಸ ಸತ್ಯಾಗ್ರಹನ ನಾವು ಮೆಗನ್ ಹಾಸ್ಪಿಟಲ್ ಮುಂದೆ ಮಾಡ್ತೀವಿ.
ಫೋಟೋ ತಗೊಳ್ಳಿ.
ಜಿಲ್ಲಾಧಿಕಾರಿಗಳಿಗೆ ದಯವಿಟ್ಟು ಮಾಡಿ.
ವಯಸ್ಸಾದವರು ಬರ್ತಾರೆ, ವಯಸ್ಸಾದವರು ಬರ್ತಾರಲ್ಲ, ಆನ್ಲೈನ್ ಎಲ್ಲ ಇದು ಮಾಡಕ್ಕಾಗಲ್ಲ, ಮೆಡಿಸಿನ್ ತಗೊಳಕ್ಕಾಗಲ್ಲ.
ಎರಡು ದಿನ ಏನಿದೆ ನೀವು ಹೇಳೋದು ಔಷಧಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಿಗ್ಬೇಕು, ಅದ್ರ ಬಗ್ಗೆ ಮಾತಾಡ್ತೀವಿ.
ಇವತ್ತು ರಾಜ್ಯ ಹೌದು ಸಿಗ್ಬೇಕು ಸರ್.
ಬಟ್ ಈ ಎಲ್ಲಾ ಟೈಮ್ನಲ್ಲೂ ಅಟೆಂಡೆಂಟ್ಗಳನ್ನ ರೋಗಿಗಳ ಸಂಬಂಧಿಕರ ಒಳಗಡೆ ಬಿಡೋ ವಿಚಾರ ಇದೆಯಲ್ಲ, ಒಂದ್ ನಿಮಿಷ ಹೇಳ್ಬಿಡ್ತೀನಿ.
ಅಲ್ಲ, ಒಂದು ಟೈಮಿಂಗ್ಸ್ ಸರ್, ಈಗ ಇಲ್ಲ ಬೆಳಿಗ್ಗೆ ಸಂಜೆ ಟೈಮಿಂಗ್ಸ್ ಮಾಡಿ.
ಹೇಳಿ ಹೇಳಿ ಹೇಳಿ
ಎಷ್ಟೋ ಸರಿ ಏನಾಗ್ತದೆ, ಆ ಸಂಬಂಧಿಕರುಗಳಿಂದನೇ ಪೇಷಂಟ್ಗಳಿಗೆ ತೊಂದರೆ ಆಗ್ತದೆ. ಆಮೇಲೆ ತುಂಬಾ ಇನ್ಫೆಕ್ಟೆಡ್ ಏರಿಯಾಗಳಿರ್ತದೆ, ಹೈಜೀನ್ ಆಗಿ ಮೇಂಟೈನ್ ಮಾಡಬೇಕು.
ಖಂಡಿತ ಖಂಡಿತ ಅಲ್ಲಿ ಹೌದೌದು. ಅಲ್ಲ, ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿ.
ಬರ್ನಿಂಗ್ ಒಂದ್ ನಿಮಿಷ, ಬರ್ನಿಂಗ್ ಪೇಷಂಟ್ಸ್ ಅವರೆಲ್ಲ ಇರ್ತಾರೆ. ಆಗ ಹೊರಗಡೆಯಿಂದ ಒಳಗಡೆ ಹೋದಷ್ಟು ರೋಗಿಗಳಿಗೆ ತೊಂದರೆ ಆಗ್ತದೆ.
ಖಂಡಿತ.
ಹೌದು, ಅದನ್ನ
ಹಾಗಾಗಿ ಅಟೆಂಡೆಂಟ್ಗಳನ್ನ ಲಿಮಿಟ್ ಮಾಡೋದು, ಟೈಮಿಂಗ್ಸ್ ಮಾಡೋದು ಕರೆಕ್ಟ್ ಇದೆ.
ಟೈಮಿಂಗ್ಸ್ ಕೊಡ್ಬೇಕಲ್ಲ ಸರ್, ಅದಕ್ಕೆ ಯಾವ್ದಾರು ಒಂದು ನಿಗದಿ ಇಡ್ಬೇಕಲ್ಲ ಟೈಮ್. ಮೂರು ಗಂಟೆ ನಾಲ್ಕು ಗಂಟೆ ತನಕ ಮುಂಚೆ ಕೊಟ್ಟಿದ್ರು ಒಂದು ಟೈಮ್ ಎರಡು ಅವರ್ ಟೈಮ್ ಕೊಟ್ಟಿದ್ರು.
ನಾವು ಕರೆದು ಮಾತಾಡ್ತೀವಿ ಎಂ ಎಸ್ ಅವ್ರಿಗೆ, ಡಿ ಸಿ ಅವ್ರಿಗೆ ನಾವು ಹೇಳ್ತೀವಿ.
ಆ ಎರಡು ಅವರ್ ಕೊಟ್ಟಿದ್ರೆ ಅನುಕೂಲ ಆಗುತ್ತೆ.
ಅಲ್ಲ ಸರ್, ಇವರು ಹೋಗಿದ್ದಾರೆ ಹಾಸ್ಪಿಟ್ಲಿಗೆ, ಸರಿಯಾಗಿ ನೋಡಿದ್ರೆ ನಾಳೆ ಬನ್ನಿ ನಾಡ್ದು ಬನ್ನಿ ಅಂತ ತಲೆ ಪೆಟ್ಟಾಗಿದೆ. ಆದ್ರೂ ಇವರು ಅವ್ರು ನೋಡಿಲ್ಲ, ನಾಳೆ ಬನ್ನಿ ಅಂತ ಕಳ್ಸ್ಬಿಟ್ಟಿದ್ದಾರೆ.
ನಿಮ್ಗೆ ವೈಯಕ್ತಿಕ ಇತ್ತು ಅಂದ್ರೆ ನೀವು ಸಪರೇಟ್ ಒಂದು ಕಂಪ್ಲೇಂಟ್ ಕೊಡಿ, ಎನ್ಕ್ವೈರಿ ಮಾಡಿ.
ಅದು ಮಾಡಿಸ್ತೀವಿ ಸರ್, ಅದು ಮಾಡಿಸ್ತೀವಿ.
ಸರ್, ನಿಮ್ಮ ಜಿಲ್ಲಾಧಿಕಾರಿಗಳು ಅಲ್ಲಿ ಹಾಸ್ಪಿಟ್ಲ್ಗೆ ಎನ್ಕ್ವೈರಿ ಮಾಡಿ ಎಲ್ಲ ಎಲ್ಲಾ ಜಿಲ್ಲೆಗಳಲ್ಲೂ ಎಲ್ಲಾ ಡಿ ಸಿಗಳು ಸರ್ಕಾರಿ
ಸರ್.
ಎಲ್ಲ ಕಲೆಕ್ಟ್.
ಆಸ್ಪತ್ರೆಗಳಿಗೆ ಹೋಗಿ ಎನ್ಕ್ವೈರಿ ಮಾಡ್ತಿದ್ದಾರೆ. ನಮ್ಮ ಡಿ ಸಿ ಅವರು ಖುದ್ದಾಗಿ ಹೋಗಿ ಅಲ್ಲಿರುವಂತ ಒಂದು ಕೊರತೆಗಳನ್ನ ಪಾಲನೆ ಮಾಡ್ತಾ ಇಲ್ಲ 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 ಇವತ್ತು ನೋಡಿ, ಇವತ್ತು ಒಬ್ಬ ವೈದ್ಯನ ಕರ್ಕೊಂಡು ಹೋದ್ರೆ ಲಂಚ, ಆಪರೇಷನ್ ಮಾಡ್ಬೇಕಂದ್ರೆ ಲಂಚ ಎಲ್ಲಿಂದ ಕೊಡ್ತಾರೆ ಸರ್?
ಮಾಡಿದ್ದಾರೆ, ಮಾಡಿದ್ದಾರೆ, ಮಾಡಿದ್ದಾರೆ.
ಸರ್ಕಾರಿ ಆಸ್ಪತ್ರೆ ಅಂದ್ರೆ ಹೆಂಗೆ ಸರ್?
ಆಮೇಲೆ ಖಾಸಗಿ ಹಾಸ್ಪಿಟ್ಲಿಗೆ ಹೋಗೋದು, ಅವ್ರು ಇಲ್ಲಿ ಡ್ಯೂಟಿ ಟೈಮಲ್ಲಿ ಖಾಸಗಿ ಹಾಸ್ಪಿಟಲ್ ಇರ್ತಾರೆ, ಇಲ್ಲಿ ನಮ್ಮ ಬಡ ರೋಗಿಗಳು ಹೋದ್ರೆ ಅವ್ರಿಗೆ ವ್ಯವಸ್ಥೆ ಇಲ್ಲ.
ಅಲ್ಲಿಗೆ ಬರ್ಕೊಡ್ತಾರೆ, ಅಲ್ಲಿ ಬೇರೆ ಕಡೆ ಬರ್ಕೊಡ್ತಾರೆ.
ನಮಗೆ ನಮ್ಮ ಬಡ
ನೀವು ನಂಜಪ್ಪ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅಂತ ಬರ್ಕೊಡ್ತಾರೆ.
ಅದು ಆಗಿದೆ.
ಏ ಚೇತು.
ಏನ್ ಸರ್, ಇದು ದಯವಿಟ್ಟು ಒಂದ್ ಸ್ವಲ್ಪ ಪರಿಶೀಲನೆ ಮಾಡಿ.
ಹರ್ಷಣ.
ಏನ್ ಸರ್, ಇದು ನೀವೇನಾದ್ರು.
ಇಲ್ಲ ಇಲ್ಲ ಇಲ್ಲ.
ಅನುಭವ ಆಗಿದೆ.
ಇದು ಸರ್, ಇದು ನಾಲ್ಕು ಗಂಟೆ ನಾಲ್ಕೂವರೆ ಟೈಮಿಂಗ್ಸ್ ಎಲ್ಲ ಬಿಟ್ಟು ಸರ್ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಔಷಧಿ ಕೇಂದ್ರನ ಓಪನ್ ಮಾಡಲಿಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡಿ ಅಂತೇಳಿ ನಿಮಗೊಂದು ಮನವಿ ಪತ್ರನ ಕೊಡ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ನಿಮಗಿದು ಸರ್ ನಾವು ಒಂದು ಪತ್ರದ ಮುಖಾಂತರ ನಿಮಗೆ ಮನವಿ ಸಲ್ಲಿಸ್ತಾ ಇದ್ದೀವಿ.
ಎಲ್ಲ ಎಲ್ಲ ಒಳ್ಳೇದಾಗ್ಲಿ.
ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ.
ಪಕ್ಕ ಜಿಲ್ಲೆನೂ ಸೇರಿ ಕಡಿಮೆ ಇಲ್ಲ ಅಂದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷಕ್ಕೆ ಆಸರೆ ಆಗಿರ್ತಕ್ಕಂಥ ನಮ್ಮ ಸರ್ಕಾರಿ ಆಸ್ಪತ್ರೆ ಏನಿದೆ ಮೆಗಾನ್ ಆಸ್ಪತ್ರೆ, ಇದು ಸಾರ್ವಜನಿಕರ ತೆರಿಗೆ ಹಣದಿಂದ ಸರ್ಕಾರ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ನಿಮಗೆ ಬೇರೆ ಜಿಲ್ಲೆಯಿಂದ ಬಂದು ಒಂದು ಚಿಕಿತ್ಸೆ ತಗೊಳ್ತಾರೆ ಅಂತ ಹೇಳಿದ್ರೆ ಇಲ್ಲಿನ ವ್ಯವಸ್ಥೆ ಆ ರೀತಿಯಲ್ಲಿದೆ. ಆಗಿರುವಾಗ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿರ್ತಕ್ಕಂಥ ಆಸ್ಪತ್ರೆಯಲ್ಲಿ ಒಂದು ಐವತ್ತು ರೂಪಾಯಿದೋ ನೂರು ರೂಪಾಯಿದೋ ಒಂದು ಮೆಡಿಸನ್, ಮಾತ್ರೆಗಳು, ಔಷಧಿಗಳು ತಗೊಳ್ಳುವಾಗ ಅದಕ್ಕೊಂದು ಸಮಯದ ನಿಗದಿ ಮಾಡಿ ಮಿತಿಗಳನ್ನ ಮಾಡಿ ಆ ಅನಾಗ ಅನಾರೋಗ್ಯ ಪೀಡಿತರಿಗೆ, ಬಡವರಿಗೆ ಇದು ಅನ್ಯಾಯ ಮಾಡಿದಂಥ ವಿಚಾರ ಇದು. ಇದನ್ನ ನಾವು ಪ್ರವೀಣ್ ಶೆಟ್ಟಿ ಸಾರಥ್ಯದ ಕರ್ನಾಟಕ ರಕ್ಷಣಾ ವೇದಿಕೆ ಮೊದಲಿಗೆ ಖಂಡಿಸ್ತೀವಿ. ಮತ್ತೆ ಇದಕ್ಕೆ ಧಿಕ್ಕಾರ ಇದೆ ನಮ್ದು. ಈ ಕೂಡಲೇ ಆ ಔಷಧಿ ವಿಚಾರದಲ್ಲಿ ಮೊದಲು ಆನ್ಲೈನ್ ಅನ್ನ ನಿಲ್ಲಿಸಬೇಕು. ಯಾಕೆ ಅಂತ ಹೇಳಿದ್ರೆ ಪ್ರಾಯ ಆದವರು, ವಿದ್ಯಾಭ್ಯಾಸ ಇಲ್ದವರು ಆನ್ಲೈನ್ ಅಲ್ಲಿ ಹೇಗೆ ಅವರು ಪಡಿಬೇಕು ಅನ್ನೋದೇ ಅವರಿಗೆ ಮಾಹಿತಿ ಇರಲ್ಲ, ಅದ್ರ ಬಗ್ಗೆ ಗೊತ್ತಿರಲ್ಲ, ವಿದ್ಯಾಭ್ಯಾಸ ಇರಲ್ಲ. ಆ ಥರದವ್ರು ಹೇಗೆ ಆನ್ಲೈನ್ ಅಲ್ಲಿ ಪಡಿತಾರೆ? ಆಗಲ್ಲ, ಕಷ್ಟ ಆಗತ್ತೆ. ಈ ಕೂಡಲೇ ಆನ್ಲೈನ್ ನಲ್ಲಿ ನಿಲ್ಲಿಸಿ ಅಲ್ಲಿ ಏನು ಮೊದಲು ಸಿಕ್ತಿತ್ತು ಅದೇ ರೀತಿ ಸಿಗಬೇಕು. ಅಷ್ಟೇ ಅಲ್ಲದೆ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವ ಸಮಯಕ್ಕೂ ಒಬ್ಬ ಬಡವ ಅನಾರೋಗ್ಯದಲ್ಲಿ ಇರ್ತಕ್ಕಂಥವನು ಹೋದ್ರೆ ಆತನಿಗೆ ಮೆಡಿಸಿನ್ ಸಿಗ್ತಕ್ಕಂಥದ್ದಾಗಬೇಕು. ಆಗ್ಲಿಲ್ಲ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಇಲ್ಲಾಂದ್ರೆ ಉಚ್ಚಾಟನೆಗೊಳಿಸಬೇಕು. ಸಂಬಂಧಪಟ್ಟ ರಾಜಕಾರಣಿಗಳು ಈ ವಿಚಾರವಾಗಿ ಚರ್ಚೆ ಮಾಡಿ ಈ ಕೂಡಲೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಈ ಮುಖಾಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಇದನ್ನ ನಾವು ಸರ್ಕಾರ ಗಮನಕ್ಕೆ ತರ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಇದು ಸರಿ ಆಗದೆ ಹೋದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟ ಮಾಡುತ್ತೆ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಇವತ್ತೇನು ಒಂದು ಮೆಗಾನ್ ಆಸ್ಪತ್ರೆ ಇವತ್ತೇನು ಒಂದು ಮೆಗನ್ ಹಾಸ್ಪಿಟಲ್ ವಿಚಾರವಾಗಿ ನಾವಿಲ್ಲಿ ಡಿ ಸಿ ಕಚೇರಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಇವತ್ತು ಮೆಗನ್ ಹಾಸ್ಪಿಟಲ್ ಆಗ್ತಕ್ಕಂಥ ಅನ್ಯಾಯ ಬಡವರಿಗೆ ಅದು ತಡ್ಕೊಳಕ್ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಒಂದು ಕ್ಯೂ ಅಲ್ಲಿ ನಿಂತ್ಕೊಂಡು ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆದ್ರೆ ಕ್ಯೂ ಅಲ್ಲಿ ನಿಂತ್ಕೊಂಡು ಅವರೆಲ್ಲ ಒಂದು ರಸೀಟ್ ಬರ್ಸ್ಕೊಂಡು ರಕ್ತ ಚೆಕಪ್ ಮಾಡ್ಕೊಂಡು ಎಲ್ಲ ಬಂದು ಅವರು ಆ ಮೆಡಿಕಲ್ ಚೀಟಿ ತಗೊಬೇಕು ಅಂದ್ರೆ ಅವ್ರಿಗೆ ಒಂದು ಎರಡು ಗಂಟೆ ಮೂರು ಗಂಟೆ ಆಗ್ತದೆ. ಆ ನಂತರ ಅವರು ನಾಲ್ಕು ಗಂಟೆಗೆ ಅವರು ಮೆಡಿಕಲ್ ಆ ಮೆಡಿಕಲ್ನ ಕ್ಲೋಸ್ ಮಾಡಿದಾಗ ಆವಾಗ ಅವ್ರ ಕೈಲಿ ಹೊರಗಡೆ ಹೋಗಿ ತರಲಿಕ್ಕೆ ಹಣ ಇರಲ್ಲ. ಕೆಲವ್ರ ಹತ್ರ ಮನೆಯಿಂದ ಬಸ್ಸಲ್ಲಿ ಬಂದಿರ್ತಾರೆ, ರೈತರು ಬಂದಿರ್ತಾರೆ, ಬಡವರು, ಅಂಗವಿಕಲರು ಇವರೆಲ್ಲ ಬಂದಿರೋದ್ರಿಂದ ಹಾಗಾಗಿ ಅವರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗದಲ್ಲೇ ರೀತಿ ಮೆಗನ್ ಹಾಸ್ಪಿಟ್ಲ್ ಅವರು ಕೂಡಲೇ ಆ ಔಷಧಿ ಕೇಂದ್ರವನ್ನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ತೆರವು ತೆಗಿಬೇಕು. ನೀವು ತೆಗಿಲಿಲ್ಲ ಅಂದ್ರೆ ಇನ್ನೂ ಉಗ್ರವಾಗಿ ಹೋರಾಟ ಮಾಡೋ ಮುಖಾಂತರ ನಾವೆಲ್ಲ ಸಂಘಟಿತರಾಗಿ ಆ ಹಾಸ್ಪಿಟಲ್ ಮುಂಭಾಗದಲ್ಲಿ ಬಂದು ಕೂತ್ಕೊಂಡು ಹೋರಾಟ ಮಾಡಬೇಕಾಗ್ತದೆ. ಇದು ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ಕೂಡ ಕರ್ಸ್ಕೊಂಡು ಅವತ್ತಿನ ದಿನ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಇವತ್ತೇನು ನಾವು ಡಿ ಸಿ ಕಚೇರಿ ಮನವಿ ಕೊಡ್ತಾ ಇದ್ದೀವಿ. ಮನವಿ ಕೊಟ್ಟ ನಂತರ ನಾವು ಅದು ಯಾವಾಗ ನಮಗೆ ಮನೆ ನ್ಯಾಯ ಸಿಕ್ಕಿಲ್ಲ ಅಂದಾಗ ನಾವು ಇನ್ನೂ ಉಗ್ರವಾದ ಹೋರಾಟ ಆಗ್ತದೆ ಅಂತ ಹೇಳ್ತಾ ಒಂದೆರಡು ಮಾತನ್ನ ಮುಗಿಸ್ತೇನೆ. ದಯವಿಟ್ಟು ಧನ್ಯವಾದ.
ಒಳ್ಳೆ ಪ್ರಶ್ನೆ. ಯಾಕೆಂದ್ರೆ ತೀರ್ಥಹಳ್ಳಿ ಅನ್ನೋದು ನಾನು ಉದಾಹರಣೆ ತಗೊಳ್ತೀನಿ. ಆರು ಜನ ಡಾಕ್ಟರ್ನ ಮೊನ್ನೆ ದಿನ ಟ್ರಾನ್ಸ್ಫರ್ ಮಾಡಿದ್ದಾರೆ, ಬದಲಿ ವ್ಯವಸ್ಥೆಯನ್ನ ಮಾಡಿಲ್ಲ. ಅದಕ್ಕಾಗಿ ಇವತ್ತು ನಾನು ಇಲ್ಲಿ ಪ್ರತಿಭಟನೆ ಇಲ್ಲ ಅಂದ್ರೆ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಬೇರೆ ಬೇರೆ ಸಂಘಟನೆಗಳಲ್ಲೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮ್ಮ ಒತ್ತಾಯ ಏನಂದ್ರೆ, ತಾಲೂಕು ಕೇಂದ್ರದಲ್ಲಿ ಸಾರಾಸಗಟಾಗಿ ಅಷ್ಟೂ ಜನ ಡಾಕ್ಟರ್ನ ಇವರು ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಿದ್ರೆ ಅಲ್ಲಿಯ ರೋಗಿಗಳ ಪರಿಸ್ಥಿತಿ ಏನು, ಆ ಹಾಸ್ಪಿಟ್ಲು ನಂಬ್ಕೊಂಡಿರ್ತಕ್ಕಂಥ ಬಡವರ ಪರಿಸ್ಥಿತಿ ಏನು, ಇವೆಲ್ಲವನ್ನು ಕೂಲಂಕುಷವಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇದೇ ತರ ಇವರೇನಾದ್ರು ವರ್ ವರ್ಗಾವಣೆಯನ್ನು ಮಾಡ್ತಾ ಹೋದ್ರೆ ತಾಲೂಕು ಕೇಂದ್ರದಲ್ಲಿ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಕಮಿಟಿ ಇರ್ಬೋದು, ನಾವು ರಾಜ್ಯದವರು ಇರ್ಬೋದು, ಆಯಾಯ ತಾಲೂಕಿಗೆ ಹೋಗಿನೂ ಕೂಡ ನಾವು ಆ ಹಾಸ್ಪಿಟ್ಲ್ಗಳ ಮುಂದೆ ಪ್ರತಿಭಟನೆಯನ್ನ ಮಾಡ್ತೇವೆ. ಈಗ ಈಗಿರೋ ಉದಾಹರಣೆ ತೀರ್ಥಹಳ್ಳಿ, ಆರು ಜನ ಆರು ಜನ ಡಾಕ್ಟರ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ. ಅದನ್ನ ಈ ಕೂಡಲೇ ಸರ್ಕಾರ ತಡೆ ಹಿಡಿಬೇಕು ಮತ್ತು ಅಲ್ಲಿ ಬದಲಿ ವ್ಯವಸ್ಥೆ ಆಗೋವರೆಗೂ ಟ್ರಾನ್ಸ್ಫರ್ ಆದ ಯಾವ ಡಾಕ್ಟರ್ನು ಅಲ್ಲಿ ಬಿಟ್ಕೊಡುವಂತ ಪ್ರಶ್ನೆನೇ ಇಲ್ಲ ಅಂತಕ್ಕಂಥದ್ದನ್ನ ನಾನು ಈ ಮಾತಲ್ಲಿ ಹೇಳ್ತಾ ಇದ್ದೀನಿ.
ನಂತರ ಸಾಗರಗೊಮ್ಮೆ ಭೇಟಿ ಕೊಟ್ಟು ಅಲ್ಲೇನೇ ನಡೀತಾ ಇದೆ ಅಂತೇಳಿ ಅದು ಕೂಡ ಪರಿಶೀಲನೆ ಮಾಡ್ತೀವಿ. ಮತ್ತು ಎಲ್ಲಾ ತಾಲೂಕು ಆಫೀಸ್ ಯಾವ್ದಾದ್ರು ಹಾಸ್ಪಿಟಲ್ಗಳಿದೆ, ಸರ್ಕಾರಿ ಹಾಸ್ಪಿಟಲ್ಗಳು, ಅಲ್ಲಿ ಕೂಡ ಭೇಟಿ ಕೊಡ್ತೀವಿ. ಇದೇನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಎಲ್ಲಾ ಕಡೆನೂ ಔಷಧಿ ಕೇಂದ್ರ ಓಪನ್ ಮಾಡಲೇಬೇಕು ಅಂತೇಳಿ ಎಲ್ಲ ಕಡೆ ಆಗ್ರಹ ಮಾಡಿ ಬರ್ತೀವಿ, ಮಾಡಿಸ್ತೀವಿ.
ಸರ್ ಸರ್ ನಾ ಎರಡು ಮಾತು
ಸರ್, ಇಲ್ಲಿ ನೋಡ್ರಿ, ಇವರು ಹಾಸ್ಪಿಟ್ಲಿಗೆ ಹೋದ್ರಂತೆ ಮೆಗನಲ್ಲಿ ತಲೆ ಏಟಾಗಿ
ಸರ್ ಹೇಳಿ. ನಮಸ್ಕಾರ ಮೇಡಮ್, ಹೇಳಿ ಹೇಳಿ, ಯಾರು ಮಾತಾಡಿ?
ತಲೆ ಏಟಾಗಿ ಅವ್ರು ತೋರ್ಸಕ್ ಹೋಗಿದ್ರು ಸರಿಯಾಗಿ.
ಏನಾದರೂ ಶಿವಮೊಗ್ಗ ಜಿಲ್ಲೆ ಒಂದು ಹೆಸರು ಮಾಡಿದೀಯ ಅಂದ್ರೆ ಎಲ್ಲ ರಾಜಕಾರಣಿಗಳು ಶಿವಮೊಗ್ಗದಿಂದ ಹೋಗ್ತಾರೆ. ಶಿವಮೊಗ್ಗ ಸರ್ಕಾರಿ ಹಾಸ್ಪಿಟಲ್ದಲ್ಲೇ ವ್ಯವಸ್ಥೆ ಇಲ್ಲ ಅಂದ್ರೆ ಕರ್ನಾಟಕದ ಜನಗಳಿಗೆ ಏನ್ ಉತ್ತರ ಕೊಡ್ತಾರೆ ಇವರು ರಾಜಕಾರಣಿಗಳು? ಹಾ, ಬಡವರಿಗೆ ಚೀಟಿ ಬರ್ದು ಕೊಟ್ರೆ ಅವ್ರ ಕಮಿಷನ್ ಅಲ್ಲ ನೋಡಿ, ಬಡವರ ಹತ್ರ ದುಡ್ಡು ಇರಲ್ಲ. ಹಾಸ್ಪಿಟ್ಲಿಗೆ ಹೋಗಿ ಬೇರೆ ಮೆಡಿಕಲ್ ಸ್ಟೋರ್ಗೆ ಹೋಗಿ ದುಡ್ಡು ತಗೋ ಕೊಟ್ಟು ತಗೊಳ್ಳೋದಕ್ಕೆ ಅವ್ರ ಹತ್ರ ಔಷಧಿಗೆ ದುಡ್ಡಿರಲ್ಲ ಅಂತ ಪರಿಸ್ಥಿತಿ ಆಗಿದೆ. ನಮ್ಮ ಮಂತ್ರಿಗಳು ಇದ್ದಾರೆ, ಆರೋಗ್ಯ ಮಂತ್ರಿಗಳಿದ್ದಾರೆ. ಈ ಕ್ಷಣನೇ ಇಲ್ಲಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ವ್ಯವಸ್ಥೆ ಮಾಡಿ ಆ ಕ್ರಮ ಕೈಗೊಳ್ಳಬೇಕು. ಇಲ್ದಿದ್ರೆ ಮುಂದಿನ ದಿನಗಳಲ್ಲಿ ಪ್ರವೀಣ್ ಶೆಟ್ಟಿ ಅಣ್ಣವರ ಬಣ ಉಗ್ರವಾದ ಹೋರಾಟ ಮಾಡುತ್ತೆ. ಯಾಕೆಂದ್ರೆ ಇಡೀ ಹಳ್ಳಿ ಹಳ್ಳಿಯಿಂದ, ತಾಲೂಕ್ ತಾಲೂಕಿಂದ, ಎಲ್ಲ ತಾಲೂಕಿಂದ ಬರ್ತಾರೆ ಕಾರ್ಯಕರ್ತರು. ಸುಮ್ಮನೆ ಹುಡುಗಾಟಲ್ಲ ಇದು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ನೋಡ್ಬೇಕು. ಇಲ್ಲಿ ನಮ್ಮ ರಾಘವೇಂದ್ರ ಅವರಿದ್ದಾರೆ, ಏನ್ ವ್ಯವಸ್ಥೆ ಮಾಡ್ತೀರ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ. ಇವತ್ತು ಎಂ ಎಲ್ ಎಗಳಿದ್ದಾರೆ, ಏನ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಅಲ್ಲಿ ಹೋದ್ರೆ ದುಡ್ಡು ಇಲ್ಲದೆ ಕೆಲಸ ಇಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ. ಒಬ್ಬ ಬಡವನ್ ಕರ್ಕೊಂಡು ಹೋದ್ರೆ ಏನಾದ್ರೂ ಕೊಡಿ ಅಂತಾರೆ, ಎಲ್ಲಿಂದ ಕೊಡಕ್ಕಾಗುತ್ತೆ? ಒಂದು ಆಪರೇಷನ್ ಮಾಡಿಸ್ಕೋಬೇಕಂದ್ರೆ ಲಂಚ.
ಆ ಅಲ್ಲಿ ಒಂದು ಹಾಸಿಗೆ ಹಾಸ್ಬೇಕು ಅಂದ್ರೆ ಲಂಚ. ಏನ್ ಮಾಡ್ಬೇಕು ಸರ್? ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಎಲ್ಲ ಆತ್ಮೀಯ ಮಿತ್ರರುಗಳೇ, ಪ್ರವೀಣ್ ಶೆಟ್ಟಿ ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವಮೊಗ್ಗ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರೇ ಮತ್ತೆಲ್ಲ ಈ ಒಂದು ಪ್ರತಿಭಟನಾ ಸಂದರ್ಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ವಿವಿಧ ಹುದ್ದೆಗಳಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಮೆಗಾನ್ ಹಾಸ್ಪಿಟ್ಲು ಅಂತಕ್ಕಂಥದ್ದು ಶಿವಮೊಗ್ಗ ಜಿಲ್ಲೆಯಲ್ಲಿದ್ದರೂ ಕೂಡ ದಾವಣಗೆರೆ, ಹಾವೇರಿ, ಇನ್ನು ಹಲವಾರು ಜಿಲ್ಲೆಗಳಿಂದ ಇಲ್ಲಿಗೆ ದಿನನಿತ್ಯ ನೂರಾರು ಜನ ಚಿಕಿತ್ಸೆಗಾಗಿ ಬರ್ತಕ್ಕಂಥದ್ದು ನಾವೆಲ್ಲರೂ ನೋಡಿದ್ದೇವೆ. ಅಂಥ ಸಂದರ್ಭದಲ್ಲಿ ಒಂದು ಮೂರ್ನಾಲ್ಕು ಜಿಲ್ಲೆಗೆ ಆಸರೆ ಆಗಿರ್ತಕ್ಕಂಥ ಮೆಗಾನ್ ಹಾಸ್ಪಿಟ್ಲಿನಲ್ಲಿ ನಾಲ್ಕು ನಾಲ್ಕೂವರೆಗೆ ಇದ್ದಕ್ಕಿದ್ದಂಗೆ ಮೆಡಿಕಲ್ ಸ್ಟೋರನ್ನ ಜಿಲ್ಲಾಸ್ಪತ್ರೆಯಲ್ಲಿ ಬಂದ್ ಮಾಡ್ತಕ್ಕಂಥದ್ದು, ಆಮೇಲೆ ಬರ್ತಕ್ಕಂಥ ರೋಗಿಗಳಿಗೆ ಚೀಟಿ ಬರೆದು ಹೊರಗಡೆಯಿಂದ ಹಣವನ್ನು ಕೊಟ್ಟು ತರ್ತಕ್ಕಂಥ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದನ್ನು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅತ್ಯಂತ ಖಂಡಿಸ್ತಾ ಇದ್ದೇವೆ. ಯಾಕೆಂದ್ರೆ ಶಿವಮೊಗ್ಗ ಜಿಲ್ಲೆಯ ಜನ ಮಾತ್ರ ಇಲ್ಲಿ ರೋಗಿಗಳಲ್ಲ, ಅಕ್ಕಪಕ್ಕದ ನಾಲ್ಕಾರು ಚಿಕ್ಕಮಗಳೂರು ಇರ್ಬೋದು, ಹಾಗೆ ನಾಲ್ಕಾರು ಜಿಲ್ಲೆಗಳಿಂದ ಇಲ್ಲಿ ಬಂದು ಚಿಕಿತ್ಸೆಗಾಗಿ ಇಲ್ಲಿ ಒಳ್ಳೆಯ ಸಲಕರಣೆಗಳಿದೆ, ಒಳ್ಳೆ ಡಾಕ್ಟರ್ ಇದ್ದಾರೆ ಅಂತೇಳಿ ಇಲ್ಲಿ ಬರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಇನ್ನು ಹಲವಾರು ಸಮಸ್ಯೆಗಳಿದ್ದಾವೆ ಮೆಗಾನ್ ಆಸ್ಪತ್ರೆಯಲ್ಲಿ. ಆ ಸಮಸ್ಯೆಗಳನ್ನೆಲ್ಲ ಒಂದೊಂದಾಗಿ ನಾವು ಕೈ ಎತ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಪ್ರಥಮವಾಗಿ ಇವತ್ತೇನು ಮೆಡಿಕಲ್ ಸ್ಟೋರಿನ ಮುಚ್ಚತಕ್ಕಂಥದ್ರ ವಿರುದ್ಧ ಇವತ್ತೊಂದು ಬೃಹತ್ ಪ್ರತಿಭಟನೆಯನ್ನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನ ರಾಜ್ಯದವರೆಗೂ ಹೋಗುವ ಹಾಗೆ ನೋಡ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಕರ್ನಾಟಕ ರಕ್ಷಣಾ ವೇದಿಕೆ ಅಂತದ್ದು ಇಡೀ ರಾಜ್ಯಾದ್ಯಂತ ಸುಮಾರು ಇಪ್ಪತ್ತಾರು ವರ್ಷಗಳಿಂದ ಕನ್ನಡದ ನೆಲ, ಜಲ, ಭಾಷೆ, ಗಡಿ ವಿಚಾರವಾಗಿ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥದ್ದು ಎಲ್ರಿಗೂ ಗೊತ್ತು. ಇವತ್ತು ಒಂದು ರಾಜ್ಯದಲ್ಲಿ, ಒಂದು ದೇಶದಲ್ಲಿ ಸೈನಿಕರು ಹೇಗೆ ಕೆಲಸ ಮಾಡ್ತಾರೋ, ಈ ನಾಡಿನ ವಿಚಾರ, ಭಾಷೆಯ ವಿಚಾರ, ಗಡಿಯ ವಿಚಾರ ಬಂದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ರೋಡಿಗೆ ಇರ್ತಕ್ಕಂಥ ಸಂಘಟನೆಗಳೇನಾದ್ರು ಇದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಮಾತ್ರ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಕೇವಲ ನಾಡು, ನುಡಿ, ಗಡಿ ಮಾತ್ರ ಅಲ್ಲ ನಮ್ಮ ಹೋರಾಟ, ಸ್ಥಳೀಯ ಸಮಸ್ಯೆಗಳನ್ನು ಕೂಡ ಕೈಗೆತ್ತಿಕೊಳ್ತಕ್ಕಂಥದ್ದು. ಹಾಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಏನಾದರೂ ಲೋಪದೋಷಗಳಿದ್ರೆ ಅದಕ್ಕೆ ಧ್ವನಿ ಎತ್ತಕ್ಕಂಥ ಎಲ್ಲ ಶಕ್ತಿ ನಮ್ಮ ಸಂಘಟನೆಗಿದೆ ಅಂತ ಹೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ತಾವೆಲ್ಲ ಕೆಲ ಮಾಧ್ಯಮದವರು ಮೊನ್ನೆ ನೋಡಿರ್ಬೋದು, ಸಾಯಿ ಗಾರ್ಮೆಂಟ್ನಲ್ಲಿ ಒಬ್ಬ ಕನ್ನಡಿಗನ ಮೇಲೆ ಹಲ್ಲೆ ಆದಾಗ ಅದು ಯಾರಿಂದ? ಬಿಹಾರಿಗಳು, ಅನ್ಯ ರಾಜ್ಯದವರು ಒಂದು ಗುಂಪು ಕಟ್ಕೊಂಡು ಬಂದು ಸಾಯಿ ಗಾರ್ಮೆಂಟಲ್ಲಿ ಇರ್ತಕ್ಕಂಥ ಒಬ್ಬ ಕನ್ನಡಿಗನ ಮೇಲೆ ಹಲ್ಲೆ ಮಾಡಿದಾಗ ಇದೇ ತಂಡ ನಮ್ಮ ಮುರಳಿಯವರು ಮತ್ತೆ ನಮ್ಮ ಇನ್ನು ಅನೇಕ ಜನ ಸ್ನೇಹಿತರ ನೇತೃತ್ವ ಅನಿಲ್, ಹಾಗೆ ಅನೇಕ ಜನ ದಿಢೀರ್ ಹೋರಾಟ. ಯಾಕೆಂದ್ರೆ ಈಗ ಎಲ್ಲರನ್ನೂ ಕರೆದು ಕರ್ಕೊಂಡು ಹೋಗ್ತಕ್ಕಂಥ ಸಂದರ್ಭ ಅದಲ್ಲ, ಅದು ಅನಿರೀಕ್ಷಿತವಾಗಿ ಆದಷ್ಟು ಬೇಗ ಅಲ್ಲಿ ಪ್ರೊಟೆಸ್ಟ್ ಮಾಡಬೇಕಾದಂಥ ಒಂದು ಸಂದರ್ಭ ಇತ್ತು. ಆ ಸಂದರ್ಭದಲ್ಲಿ ಅನೇಕ ಜನ ಸಹೋದರರು ಕೂಡ ಅಲ್ಲಿ ಭಾಗವಹಿಸಿದ್ರು. ಅತ್ಯಂತ ಅರ್ಥಗರ್ಭಿತವಾಗಿ ಸುಮಾರು ತಮ್ಮ ವೈಯಕ್ತಿಕ ಕೆಲಸಗಳು ಕಾರ್ಯಗಳನ್ನೆಲ್ಲ ಬಿಟ್ಟು ಐದು ಗಂಟೆಗಳ ಕಾಲ ಸಾಯಿ ಗಾರ್ಮೆಂಟ್ಸ್ನ ಮುಂದೆ ಹೋಗಿ ಆ ಸಮಸ್ಯೆಯನ್ನು ಬಗೆಹರಿಸಿ, ಆ ಗಾಯಾಳುಗಳನ್ನ ಕರೆಸಿ ಅವನಿಗೆ ಏನಾಗಿದೆ ಅನ್ನೋದನ್ನು ವಿಚಾರಣೆ ಮಾಡಿ, ನಂತರ ಆ ಹೊಡೆದವ್ರನ್ನು ಕೂಡ ಕರೆಸಿ ಯಾಕೆ ಏನು ಅಂತೇಳಿ ವಿಚಾರಣೆ ಮಾಡಿರ್ತಕ್ಕಂಥದ್ದು ಒಂದು ಇಡೀ ಜಿಲ್ಲೆಗೆ ಶೋಭೆ ತರ್ತಕ್ಕಂಥ ವಿಚಾರ. ಅದನ್ನ ನನಗೆ ಗೊತ್ತಿದ್ದಂಗೆ ಯಾವ ಮಾಧ್ಯಮಗಳು ಸುದ್ದಿ ಮಾಡಿಲ್ಲ, ಯಾವ ಸಂಘಟನೆಗಳು ಅದನ್ನು ಕೇಳಲಿಕ್ಕೆ ಹೋಗಿಲ್ಲ. ಯಾಕೋ ಏನೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾವುದೋ ರಾಜ್ಯ ಮಟ್ಟದ ಒಂದು ಸುದ್ದಿ ಚಾನಲ್ಲು ಕೆಳಗಡೆ ಒಂದು ಟೈಟ್ಲ್ ಹಾಕ್ತು, ಕೇವಲ ಒಂದು ಟೈಟ್ಲನ್ನು ಹಾಕ್ತು ಅಷ್ಟು ದೊಡ್ಡ ಪ್ರತಿಭಟನೆಯನ್ನ ಯಾಕೆ ಅಂತೇಳಿ ನಮಗೂ ಅರ್ಥ ಆಗ್ತಾ ಇಲ್ಲ. ಮಾಧ್ಯಮಗಳು ನಮ್ಮೊಂದಿಗೆ ಕೈ ಜೋಡಿಸಿ ಇನ್ನು ಶಿವಮೊಗ್ಗದಲ್ಲಿ ಅನೇಕ ಜನಪರವಾದಂಥ ಕೆಲಸ ಕಾರ್ಯಗಳನ್ನ, ಪ್ರತಿಭಟನೆಗಳನ್ನ ಮಾಡಲಿಕ್ಕೆ ನಮ್ಮ ಸಂಘಟನೆ ಸಹ ಸಿದ್ಧ ಇದೆ. ನಮಗೆ ರಾಜ್ಯದಲ್ಲಿ ಪ್ರವೀಣ್ ಶೆಟ್ಟರ ಬೆಂಬಲ ಇದೆ. ಅದರಿಂದ ನಾವು ಯಾರಿಗೂ ಹೆದರ್ತಕ್ಕಂಥದ್ದು ಪ್ರಶ್ನೆನೇ ಇಲ್ಲ. ಅದರಿಂದ ಇವತ್ತಿನ ಹೋರಾಟ ಸಾಂಕೇತಿಕವಾಗಿ ಕೇವಲ ಮೆಡಿಕಲ್ ಸ್ಟೋರಿನ ವಿಚಾರವನ್ನು ಮಾತ್ರ ತಗೊಂಡಿದ್ದೀವಿ. ಮೆಗಾನ್ ಹಾಸ್ಪಿಟಲ್ನಲ್ಲಿ ಇನ್ನೂ ಹತ್ತಾರು ಸಮಸ್ಯೆಗಳಿದ್ದಾವೆ, ಅವೆಲ್ಲವನ್ನೂ ಮುಂದಿನ ದಿನಗಳಲ್ಲಿ ತಗೊಂಡು ನಮ್ಮ ಸಂಘಟನೆ ಹೋರಾಟ ಮಾಡುತ್ತೆ ಅಂತೇಳಿ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.
ಅದ್ಭುತವಾಗಿ ಮನವರಿಕೆ ಮಾಡಿಕೊಟ್ಟಂತಹ ಸಹ ಕಾರ್ಯದರ್ಶಿಯಾದ ವೆಂಕಟೇಶ್ ಹೆಗ್ಡೆ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು.
ಅಯ್ಯಯ್ಯೋ, ಸರ್ಕಾರ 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 ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಕ್ಕೆ.